ಅಲೆ, ನಮ್ಮ ನಿಂಗೆ ಇಲ್ಲೇ ಐತಲ್ಲ. ನಿಂಗವ್ವ.
ಹಾಂ, ಬರ್ರಿ ಮೆಂಬರ.
ಆಕಳ ಮೇಯ್ಸಕ್ ಬಂದೇನ?
ಹೌದ್ರಿ, ಮನ್ಯಾಗ ಮೇವು ಖಾಲಿ ಆಗಿತ್ರ, ಅದಕ್ಕೆ ಹೊಲಕ್ಕೆ ಕರ್ಕೊಂಬಂದಿದ್ದೆ ರೀ.
ಅಡ್ಡಿ ಇಲ್ಲ. ನಿಂಗವ್ವ, ಎಷ್ಟು ಹಿಂಡ್ತೈತಿ ನಿನ್ನ ಆಕಳ?
ಇದು ಮುಂಜಾನೆ 4 ಲೀಟ್ರ್ ಹಿಂಡ್ತೈತ್ರಿ, ಸಂಜೆಗೆ 4 ಲೀಟ್ರ್ ಹಿಂಡ್ತೈತ್ರಿ.
ಅಷ್ಟ? ಅಲ್ಲ, ನೋಡಾಕರ ಎಂಥದೈತಿ, ಬರೀ 4 ಲೀಟ್ರ್ ಹಿಂಡ್ತೈತೆ.
ಏನು ಮಾಡೋದು ಬಿಡ್ರಿ ಮೆಂಬರ, ನೋಡಕ್ಕೆ ದೊಡ್ಡದೈತ್ರಿ, ಆದ್ರೆ ಕಡಿಮೆ ಹಿಂಡ್ತೈತಿ.
ಇದನ್ನ ಕೊಟ್ಟು ಬೇರೆ ತಗೋಬೇಕಿಲ್ಲ, ಜಾಸ್ತಿ ಹಿಂಡುವಂಥದ್ದು.
ಎಲ್ಲ ಕೆತ್ ಬಿಡ್ರಿ ಮೆಂಬರ, ನಮ್ಮ ಕಡೆ ರೊಕ್ಕ ಬೇಕಲ್ರಿ ತೊಗೊಳಕ.
ಅಯ್ಯ ಹುಚ್ಚಿ, ರೊಕ್ಕದ ಬಗ್ಗೆ ಯಾಕೆ ಚಿಂತೆ ಮಾಡ್ತಿದ್ದಿ? ರೊಕ್ಕ ಬೇಕಂದ್ರೆ ನಾ ಕೊಡ್ತೇನೆ ತಗೋ.
ಬ್ಯಾಡ್ರಿಪ್ಪ, ಇದ ಸಾಕ್ರಿ, ಇದೊಂದ ನಮ್ಮ ಮನಿತನ ನಡೆಸ್ತೈತ್ರಿ.
ಹಂಗಂತೀಯಾ?
ಹಾಂ ರೀ.
ಹಾಂ, ಅದಿರ್ಲಿ ಬಿಡು. ಮತ್ತು ನಾ ಹೇಳಿದ ವಿಚಾರ ಏನು ಮಾಡಿದಿ?
ಏನ್ರಿ ಅದು?
ಅದನ್ನ ನಮ್ಮ ಸಂಬಂಧದ ಬಗ್ಗೆ, ಅಲ್ಲಲ್ಲ, ಅಕ್ರಮ ಸಂಬಂಧದ ಬಗ್ಗೆ.
ನೀವು ಅದಕ್ಕೆ ಬಂದ್ರೇನಿಲ್ಲ?
ಇಲ್ಲ ಬಿಡ, ನಾನು ಹೊಲಕ್ಕೆ ಹೋಗಿದ್ನಿ, ನಾನು ನಿನ್ನ ನೋಡಿದ್ನಲ್ಲ, ಅದಕ್ಕೆ ಭೇಟಿಯಾಗಿ ಮಾತಾಡ್ಸಿ ಹೋದ್ರಾತಂತ ಬಂದೆ.
ನನಗೆ ಅದ್ರ ಮೇಲೆ ಆಸೆ ಇಲ್ಲ ಬಿಡ್ರಿ.
<laughs> ನಿನಗಿಲ್ಲಂದ್ರೆ ಏನಾತ್ ನಿಂಗವ್ವ, ನನಗೈತಲ್ಲ.
ಅದಕ್ಕೆ ನಾನೇನು ಮಾಡ್ಬೇಕ್ರಿ?
ನೀ ಏನು ಮಾಡಬೇಡ, ಸುಮ್ಮನೆ ಹ್ಞೂ ಅನ್ನು ಸಾಕು, ಉಳ್ದಿದ್ದು ನಾ ಮಾಡ್ತೇನೆ.
ಮೆಂಬರ, ಮನ್ಯಾಗ ವಯಸ್ಸಿಗೆ ಬಂದಿರೋ ಮಗ ಅದಾನ್ರಿ. ನಮ್ಮವ್ ಹಿಂಗ ಅಂತ ಗೊತ್ತಾದ್ರ ಅವನೇನು ಅನ್ಕೋತಾನ್ರಿ?
ಅವಂಗ ಯಾಕೆ ಗೊತ್ತು ಮಾಡ್ತೀನಿ ನಿಂಗವ್ವ? ಅವಂಗ ಗೊತ್ತಾಗ್ಲಾರಂಗ ಮ್ಯಾನೇಜ್ ಮಾಡೋಣಂತ.
ಇವತ್ತಲ್ಲ ನಾಳೆ ಗೊತ್ತಾಗೋದಲ್ರಿ. ಹೂಸ್ ಬಿಟ್ರೆ ನಾರ್ಲಾರ್ದಂಗೆ ಇರ್ತೈತೇನು? ನಾಳೆ ಅವ್ನ ಲಗ್ನ ಆಗಿ ಅವ್ನ ಹೆಂಡ್ತಿ ಬಂದ್ರ ಆಕಿ ನನ್ನ ಬಗ್ಗೆ ಏನು ತಿಳ್ಕೊತಾಳ್ರಿ?
ನಿಂಗವ್ವ, ನೀನು ಅವನ ಮದುವೆ ಆಗುತನ ಹ್ಞೂ ಅನ್ನ ಸಾಕು, ಅಲ್ಲಿ ಮಟನಾರ ನಾವು ಚಂದ ಇರೋಣಂತ. ನಾಳೆ ನಿನ್ನ ಮಗನ ಲಗ್ನ ಆತಂತ ಇಟ್ಕೋ, ನಿನ್ನ ಕೈ ಬಿಟ್ಬಿಡ್ತ ನಾನು. ಕೇಳಿಲ್ಲ, ನಿನ್ನ ಮಗನ ಲಗ್ನಾನ ಹೌದ ಹೌದು ಅನ್ನುವಂಗ ಊರು ತುಂಬ ಪೆಂಡಾಲ್ ಹಾಕಿ ಭಾಳ ಅದ್ದೂರಿಯಾಗಿ ಮಾಡೋಣಂತ.
ಮುಂದಿಂದು ಯಾರು ಕಂಡಾರ್ ಬಿಡ್ರಿ, ಅವ್ನ ಹಣೆ ಬರ್ದಾಗ ಏನು ಇರ್ತೈತಿ ಅದ ಆಗ್ತೈತಿ.
ಈಗ ನನ್ನ ಹಣೆ ಬರ ನೀನು ಬೇಡಾಕತ್ತೈತಿ, ಏನು ಮಾಡೋದು?
ಅದು ಹಣೆ ಬರ ಅಲ್ರಿ, ನಿಮ್ಮ ಚಟ ಅದು.
ನಿಂಗವ್ವ, ಹಾಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ. ಇದ್ರಾಗ ನನ್ನ ಒಬ್ಬನ ಸುಖ ಅಷ್ಟ ಇಲ್ಲ, ನಿನ್ನ ಸುಖ ಸಂತೋಷನೂ ಐತಿ. ನಿಂಗವ್ವ, ನಿನಗೆ ಖರೆ ಹೇಳ್ತೇನೆ, ನನಗೆ ಬರೀ ನಿಂದ ಗುಂಗಾಗೈತಿ. ಹೊಟ್ಟಿಗೆ ಊಟ ಸೇರುವಲ್ದು, ಕಣ್ಣಿಗೆ ನಿದ್ದೆ ಹತ್ತುವಲ್ದು, ನನಗೆ ಕುಂತ್ರೂ ಸಮಾಧಾನ ಇಲ್ಲ, ನಿಂತ್ರೂ ಸಮಾಧಾನ ಇಲ್ಲ. ಬರೇ ನಿನ್ನ ನೋಡ್ಬೇಕನ್ನಿಸ್ತತಿ, ನಿನ್ನ ಕೂಟ ಮಾತಾಡ್ಬೇಕನ್ನಿಸ್ತತಿ. ಇದಕ್ಕೆ ಪ್ರೇಮ ಅಂತ ತಿಳ್ಕೊಂತೀಯೋ, ಕಾಮ ಅಂತ ತಿಳ್ಕೊಂತೀಯೋ, ನಿನಗೆ ಬಿಟ್ಟಿದ್ದ ನಿಂಗವ್ವ.
ಈ ಪ್ರೇಮ ಕಾಮದ ಪಾಠ ತಿಳ್ಕೊಳಕ ಹರೇದ ಹುಡುಗಿ ನಾನಲ್ರಿ, ಅದನ್ನು ದಾಟಿ ಬಂದುಬಿಟ್ಟಿನಿ. ನನಗಿದ್ರ ಮ್ಯಾಗ ಆಸೆನೇ ಇಲ್ರಿ.
ಇರ್ತಾವು, ಇದ್ರೂ ಮರಿಯಾಗಿರ್ತಾವ ನಿಂಗವ್ವ.
ನಿನ್ನ ಮರೆ ಮಾಚಿದ ಆಸೆಗಳಿಗೆ ಕನ್ನಡಿ ಹಿಡ್ಯಾಕಂತನ ನಾ ಬಂದೇನಿ ನಿಂಗವ್ವ. ನೀ ಒಂದು ಸಲ ಹೂ ಅನ್ನ, ನೀ ಈಗಿರು ನಿನ್ನ ಪಿಕ್ಚರ ಚೇಂಜ್ ಮಾಡ್ತೇನೆ ನಾನು.
ಅಲ್ರಿ ಮೆಂಬರ, ಮನ್ಯಾಗ ಅಂತ ಚಂದ ನನ್ನ ಹೆಂಡತಿ ಇಟ್ಕೊಂಡು ನನ್ ಕೇಳಾಕ ನಿಮ್ಮ ಮನಸ್ಸರ ಹೆಂಗೆ ಬರ್ತೈತ್ರಿ?
ನಿಂಗವ್ವ, ಸಾಯಿತನ ಅದೊಂದ ಮುಸುಡಿ ನೋಡ್ಕೊಂತ ಹೆಂಗಿರ್ಲಿ ಹೇಳಿ ನಾನು? ನನಗೂ ಬೇರೆ ಬೇರೆದವ್ರ ಕೂಟ ಬೇರೆ ಬೇರೆ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋಬೇಕಂತಿರ್ತಾವ. ನಮ್ಮ ಅಜ್ಜನ ಕಾಲದಾಗ 4-5 ಮೇಂಟೈನ್ ಮಾಡ್ತಿದ್ರಂತ. ನನ್ನ ರೇಂಜಿಗೆ ನಾನು ಎರಡರ ಮಾಡೋದು ಭಾಳನ.
ಎರಡ ಅಂತ ಹೇಳ್ತೀರಿ, ಯಾರಿಗೆ ಗೊತ್ತು ಎಷ್ಟೆಷ್ಟು ಮಂದಿ ಅದಾರ ಅಂತ ಹೇಳಿ.
ಏ ನಿಂಗವ್ವ, ನೀ ನನ್ನ ಬಗ್ಗೆ ಹಂಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹಂಗಾದ್ರ ನೀವು ಆ ಮಂಜಾನ ಹೆಂಡತಿ ಪ್ರೇಮನ್ ಕೊಟ್ಟಿದ್ದಿದ್ದು ಸುಳ್ಳನ್ನ?
ಏ ನಿಂಗವ್ವ, ಅವರಿಬ್ರು ಗಂಡ ಹೆಂಡ್ರ ನ್ಯಾಯ ಮಾಡ್ತಿದ್ರು ಅಂತ ಹೇಳಿ ಅವ್ರ ಮನೆಗೆ ಒಂದಿಟ್ಟು ನ್ಯಾಯ ಬಗೆಹರ್ಸಕ್ ಹೋಗಿದ್ನಿ. ಹಿಂಗಂತ ಊರು ಹಿರಿಯ ಆಗಿ ನಾನು ಯಾರ್ದಾರ ಮನೆಗೆ ನ್ಯಾಯ ಬಗೆಹರ್ಸಕ್ ಹೋದ್ರ ಅವ್ರ ಕೂಟ ಎಲ್ಲ ಸಂಬಂಧ ಕಟ್ಟಾಕಿ ಬಿಡು ನೀನು. ಅಲ್ಲ, ಆಕೇನಾರ ನನ್ನ ಕೂಟ ಇದ್ದಿದ್ದ ಖರೆ ಆಗಿದ್ರ ನನ್ನ ಬಿಟ್ಟು ಬ್ಯಾರೆದವ್ನ ಕೂಟ ಯಾಕೆ ಓಡ್ ಹೊಕ್ಕಿದ್ಲಕ್ಕಿ ಹೇಳ?
ಹೌದಲ್ರಿ, ಮತ್ತ ಆಕಿ ಯಾರು ಕೊಟ್ಟು ಓಡಗಳಂತ್ರಿ?
ಆಕಿ ಸುದ್ದಿ ನಿನಗೆ ಎದಕ್ಕೆ ಬೇಕು? ಯಾರ್ದಾರ ಕೂಟ ಹೋಗೋಳಕ್ಕೆ ತಗ ಹಾಳಾಗಿ. ಈಗ ನಮ್ಮ ಸುದ್ದಿ ಮಾತಾಡು.
ನೀವು ಸುತ್ತಿ ಬಳಸಿ ಮತ್ತೆ ಅಲ್ಲಿಗೆ ಬರ್ತೀರಲ್ಲ.
ಹೌದ್ ನಿಂಗವ್ವ, ನನ್ನ ತಲ್ಯಾಗ ಒಂದು ವಿಚಾರ ಕಾಡಾಕತ್ತಂದ್ರ ಅದು ಕ್ಲಿಯರ್ ಆಗೋ ಮಟ್ಟ ಸಮಾಧಾನ ಆಗೋದಿಲ್ಲ ನನಗೆ. ಈಗ ಹೇಳ, ಎಸ್ ಆರ್ ನೋ, ಹಣ್ಣ ಕಾಯ ಒಪ್ಪಿಗೆ ಐತೆ ಇಲ್ಲ?
ನೀವೇನೋ ನಿಮ್ಮ ವಿಚಾರ ಹೇಳಿ ನಿಮ್ಮ ಮನಸ್ಸು ಹಗರ್ ಮಾಡ್ಕೊಂಡ್ರಿ, ಆದ್ರ ಆ ವಿಚಾರ ನನ್ನ ತಲೆಗೆ ಹೋಗ್ಬೇಕಂದ್ರ ನಾನು ಭಾಳ ವಿಚಾರ ಮಾಡ್ಬೇಕು.
ಇದ್ರಾಗ ವಿಚಾರ ಮಾಡೋದು ಏನೈತೆ ನಿಂಗವ್ವ? ಮನಸ್ಸಿದ್ರ ಹ್ಞೂ ಅನ್ಬೇಕಾ, ಇಲ್ಲ ಅಂದ್ರ ಒಲ್ಲೆ ಅಂತ ಹೇಳ್ಬೇಕು. ಹಿಂಗ ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಬಾರ್ದು.
ಮನಸ್ಸು ಐತೆ ಅಂತ ಹೇಳಿ ಮೈ ಮರ್ತು ಕುಣಿದ್ರ ನೋಡೋ ಮಂದಿ ಏನಂತಾರ್ರಿ? ಗಂಡ ಸತ್ ಭಾಳ ದಿನ ಆಗಿಲ್ಲ, ಇನ್ನೊಬ್ಬನ ಸೆಟ್ ಮಾಡ್ಕೊಂಡಾಳ ಅಂತಾರ. ಹಿಂಗ ಮಂದಿ ಬಾಯಿಗೆ ತುತ್ತಾಗಕ ನನಗೆ ಆಸೆ ಇಲ್ರಿ.
ನಿಂಗವ್ವ, ನೀನು ಮಂದಿ ಬಗ್ಗೆ ಯಾಕೆ ವಿಚಾರ ಮಾಡಕತ್ತಿದಿ? ಯಾರು ಸುದ್ದ ಅದಾರ ಹೇಳಿ ಈಗಿನ ಕಾಲ್ದಾಗ? ಮನ್ಯಾಗ ಗಂಡ ಇದ್ರು ಬ್ಯಾರೆದವ್ರ ಜೊತೆಗೆ ಹೋಗಿ ಕದ್ದು ಮುಚ್ಚಿ ಆಟ ಆಡಿ ಬರೋ ಮಂದಿ ಭಾಳ ಐತಿ ಈಗಿನ ಕಾಲ್ದಾಗ. ಹಿಂಗಿದ್ದಾಗ ನೀ ಅವ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ, ನಮ್ಮ ಬಗ್ಗೆ ವಿಚಾರ ಮಾಡು. ನೀ ಮಂದಿ ಬಗ್ಗೆ ಯಾಕೆ ವಿಚಾರ ಮಾಡ್ತೀನಿ? ನಮ್ಮ ಬಗ್ಗೆ ವಿಚಾರ ಮಾಡು.
ಅನ್ನಾರ ಏನ್ರಿ ಅನ್ನಾರ, ನಿಂಗೋತಿ ಕುಟ್ಟು ಏನ ಮಾತಾಡತ್ತಿರಲ್ಲ, ಏನದು ವಿಚಾರ?
ಅದಲ್ಲೇ ಮಂಜ, ಇದು ಏನ ಇದು ನಿಂಗವನ ಆಕಳ ತುಸ ಹಿಂಡಾಕತ್ತೈತಂತ, ಅದಕ್ಕ ಬ್ಯಾರೆ ಏನಾರ ವಿಚಾರ ಮಾಡ್ಬೇಕಿಲ್ಲ ಅಂದೆ.
ಬೇರೆ ವಿಚಾರ ಅಂದ್ರೆ ಏನ್ರಿ ಅದು?
ಲೇ ಮಂಜ, ನಿನಗೆ ನಮ್ಮ ಊರಾಗಿನ ಮಂದಿ ಚಾಳಿ ಗೊತ್ತಿಲ್ಲನ? ಯಾವರ ಆಕಳ ಭಾಳ ಹಾಲು ಹಿಂಡಾಕತ್ತು ಅಂದ್ರ ಅಂತ ಆಕಳಕ್ಕ ಮಾಟ ಮಾಡಿಸಿ ಒಗದ್ ಬಿಡ್ತಾರ. ಹಾಲ ಹಿಂಡಬಾರ್ದವು, ಹಂಗ ಮಾಡಿ ಒಗದ್ ಬಿಡ್ತಾರ. ಅದಕ್ಕ ಯಾವ್ದಾರ ಸ್ವಾಮಿಗಳು ಅಂತಲ್ಲಿ ವಿಚಾರ ಮಾಡಿ ತಾಯ್ತಾ ಮಾಡಿಸಿ ಕಟ್ಟ ಅಂದೆ.
ಹೌದು ಬಿಡ್ರಿ ಅನ್ನಾರ, ನೀವು ಹೇಳುದು ಕರೆನೇ ಐತಿ.
ಹಾ, ನೀವೆಲ್ಲಿ ಹೊಂಟ್ರಿಪ್ಪ ನನ್ನ ಹುಲಿ ಮರಿಗಳ್ರಿ?
ಇಲ್ಲಿ ಬಿಡ್ರಿ ಅನ್ನಾರ, ಗೊಂಜಾದಾಗ ಕಸ ಭಾಳ ಬೆಳ್ದಿತ್ತ, ಅದಕ್ಕೆ ಹೋಗಿ ಒಂದಿಟ್ಟು ಲಾಡೀಸ್ ಹೊಡೆದು ಬಂದ್ರತ್ತಂತೇಳಿ ಹೊಂಟಿದ್ವಿ ಇಬ್ರು ಕೂಡ.
ಹಾ ಆಯ್ತು ತಗೋ, ಚಂದಂಗ ಹೊಡೆದ್ ಬರ್ರಿ. ನಮ್ಮ ಹೊಲ್ದಾಗು ಕಸ ಭಾಳ ಆಗೈತಂತ, ನಾನು ಇವತ್ತು ಹೋಗಿ ಸಂಜೆ ಮುಂದೆ ಲಾಡಿ ಸೆಣ್ಣಿ ತಂದು ಇಡ್ತೇನೆ.
ಹಾಂ
ನಾಳೆ ನಮ್ದೊಟ್ಟು ಹೊಡೆದ್ ಬಿಡುವಂತ್ರಂತ.
ಆಯ್ತು ತೋರಿ ಅನ್ನಾರ, ಹೊಡಿನಂತ. ಏ ನಿಂಗವತ್ತಿ, ಆ ಜಾಲ್ಯಾಳದಾಗ ಸ್ವಾಮಿಗಳು ಸ್ಯಾನ್ಯರ್ ಅದಾರ, ಒಂದಿಟ್ಟು ಹೋಗಿ ಬಾ ಅವ್ರ ಹತ್ರ.
ಎದಕ್ಲ?
ಆಕಳ ಹಾಲು ಕಡಿಮೆ ಹಿಂಡಾಕತ್ತಂದಲ್ಲ, ಅದಕ್ಕೊಂದು ತಾಯ್ತಾರ ಮಾಡಿಸ್ಕೊಂಡ್ ಕಟ್ಟಾಕ.
ಯಾರು ಹೇಳಿದ್ರ?
ಏ ಈಗ ನೀವು ಮೆಂಬರ್ ಅನ್ನಾರ ಕೂಡ ಮಾತಾಡಕತ್ತಿದ್ದಿಲ್ಲ.
ಅದಕ್ಕೆ ಅಂದೆ.
ಅವ್ರಿಗೆ ಕೇಳ.
ಏನ ನಿಂಗವ ನೀನು, ನಾ ನಿನ್ನ ಚಲೋದಕ್ಕೆ ಬಡ್ದಾಡಿದ್ರೆ ನೀ ನನ್ನ ಮೇಲೆ ಹಾಕ್ತಿಯಲ್ಲ. ನೀ ಹೋಗ್ಲಿಲ್ಲ ಅಂದ್ರೆ ನನಗೆ ಹೇಳ, ನಾನಾರು ತೊಗೊಂಬಂದು ಕೊಡ್ತೇನೆ ತಾಯ್ತಾನ ಕಟ್.
ನೀವ ಕಟ್ಕೋರಿ, ಚಲೋ ಹೊತ್ನಾಗ ಮೇಯ್ಸಿದ್ರ ಎಲ್ಲ ಚಲೋ ಹಿಂಡ್ತೈತಿ.
ಅಲೇ ಇವನವನ ನನಗೆ ಕಟ್ಕೊಂತೀಯಲ್ಲ ನಿಂಗವ, ಹಿಂಡುದು ನಿನ್ನ ಆಕಳನ ನಂದು ಆಕಳ, ನಾ ಕಟ್ಕೊಂಡು ಹೈನ ಮಾಡ್ಲೇನ ಅದನ್ನ? ನೋಡು ಮಂಜ, ಏನು ಮಾಡ್ತಿದ್ದಿ ಹಿಂಗೈತಿ ಮಂದಿಗೆ ಉಪಕಾರ ಮಾಡಕ್ಕೆ ಹೋದ್ರ.
ಅದಕ್ಕೆ ರೀ ನಿಮ್ಗೆ ಮಂದಿಗೆ ಉಪಕಾರ ಮಾಡಬ್ಯಾಡ್ರಿ ಮಾಡಬ್ಯಾಡ್ರಿ ಅಂದರೂ ನೀವು ಏನು ಮಾಡ್ತೀರಿ? ಏ ಮಂದಿ ಸೇವೆ ಮಾಡ್ಬೇಕು, ಮಂದಿ ನನ್ನ ಕಡೆ ಇರ್ಬೇಕು ಅಂತೇಳಿ ಇದನ್ನು ಮಾಡಕ್ಕೆ ಹೋಕ್ಕಿರ. ಅವ್ರು ಹಿಂಗೆ ಚಂದಾಗಿ ಮಾಡಿ ಹೊಕ್ಕಾರ ನೋಡ್ರಿ. ಏನು ಮಾಡ್ತೀರಿ ಅನ್ನಾರ?
ಏನು ಮಾಡೋದಿಲ್ಲ ಮಂಜ, ನನಗೆ ಚಟ ಬಿದ್ದುಬಿಟ್ಟೈತದ. ನನಗೆ ಮಂದಿಗೆ ಏನಾರ ಇಂಥ ಉಪಕಾರ ಮಾಡಲಿಲ್ಲ ಅಂದ್ರೆ ಸಮಾಧಾನನ ಆಗುದಿಲ್ಪ.
ಸಮಾಧಾನ ಆಗುದಿಲ್ಲ. ಈಗ ನೋಡ್ರಿ, ಸಮಾಧಾನ ಮಾಡಿ ಇಟ್ಟು ಹೋದಳಲ್ಲ ನಿಮ್ಗೆ ನಿಂಗವತ್ತಿ, ಇಂಥದ ನಿಮ್ಗೆ ಬರೇ ಸಮಾಧಾನ.
ಹೋಲ್ ಬಿಡತ್ತಾಗ ಹಾಳಾಗಿ. ನೀವೀಗ ಹೋಗಿ ಚಂದಂಗ ಎಣ್ಣೆ ಹೊಡೆದು ಬರ್ರಿ, ನಾವೆಲ್ಲರೂ ಕೂಡಿ ರಾತ್ರಿ ನಮ್ಮ ಶೆಡ್ನಾಗ ಎಣ್ಣೆ ಹೊಡಿಯೋಣಂತ.
ಹಾಂ ಆಯ್ತು ರೀ ಅನ್ನಾರ, ನಾವು ಸ್ವಲ್ಪ ಐತೆ ಅದ 4 ಪಂಪಿಂದ ಅದನ್ನ ಮುಗಿಸ್ಕೊಂಡು ದೌಡ್ ಬಂದ್ಬಿಡ್ತೀವಿ.
ಹಾಂ ಹಾಂ ಆಯಿತು.
ಹಾಂ ಬರ್ತೈತೆ.
ಹಾಂ, ನಾವು ನಿಂಗೆ ಹೋದ್ಲ ನಿಕ್ಕಿ?
ಮೆಂಬರ, ಆ ಮೆಂಬರ, ಅದಿರ ನಾ ಎಲ್ಲ ಹೊರಗೆ ಹೋಗಿರನ್ನಂತ ಮಾಡಿದ್ದೆ.
ಅದನ್ ಬಾ ನಿಂಗವ್ವ ಬಾ. ಏ ನಿಂಗವ್ಗ ಒಂದು ಕಪ್ ಚಾ ಹಾಕೊಂಡು ಬಾ ಇಲ್ಲೇ.
ಬ್ಯಾಡ ಬಿಡ್ತಂಗೆ ಬಾ, ಕುಡ್ದು ಬಂದೀನಿ.
ಯಾಕ ನಿಂಗವ್ವ ರಾವ್ಗೆದ್ದ ಬಂದಿಯಲ್ಲ?
ಅಲ್ಲ ಮೆಂಬರ, ನೀ ಮಾಡೋದು ನಿನಗ ಸರಿ ಅನಿಸ್ತದನ?
ಯಾಕ ನಿಂಗವ್ವ ನಾ ಏನು ಮಾಡೇನಿ ಅಂತದ ನಿನಗೆ?
ಅಲ್ರಿ ಮೆಂಬರ, ನಮ್ಮ ಹಿತ್ತಲ್ದಾಗ ಬಚ್ಚಲ್ ಗುಂಡಿ ಕಟ್ಸಿ ಒಂದ್ ವರ್ಷ ಆಗಿತ್ತ, ಈಗ ಬಿಲ್ ಹಾಕಿರಿ, ಅದ್ರಾಗೂ 2000 ರೂಪಾಯಿ ಕಮಿಷನ್ ತಿಂದಿರಿ. ಹಂಗಾದ್ರೆ ಬಡವಗ್ರಿ ಹೆಂಗ್ರಿ ಬೆಳೆ ಮಾಡ್ಬೇಕ?
ನಿಂಗವ್ವ ನಿನ್ನ ಮಾತು ನಾವು ವಾಪಸ್ ತಗೋ ನೀನು. ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ.
ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅಂತ್ರಲ್ರಿ ಮೆಂಬರ, ನೀವು ಈ ಊರಿನ ಮೆಂಬರ್ ಹೌದಾ ಇಲ್ಲ?
ಇದ್ದೆ ಅದು ಯಾವಾಗ ಅವಾಗ. ಈಗ ನಾ ಮಾಜಿ ಆಗೇನಿ, ಈಗ ನನ್ನ ಕೈಯಾಗ ಏನು ಅಧಿಕಾರ ಇಲ್ಲ. ವಾದ ಇಲೆಕ್ಷನ್ದಾಗ ಎಲ್ಲಾರು ಕೂಡಿ ಕೆಡವಿದ್ರಲ್ಲ ನನ್ನ.
ಅಯ್ಯೋ ಹೌದಲ್ಲ ಮೆಂಬರ, ಈ ಊರಾಗ ಯಾರ ಹಲ್ಕಟ್ಗಿರಿ ಮಾಡ್ಲಿ ನಿಮ್ಮದ ಮಾರ್ ನೆನ್ಪಾಕೈತ್ ನೋಡ್ರಿ.
ಹೌದು ನಿಂಗವ್ವ, ಯಾಕೆ ಹೇಳ, ನನ್ನ ಪೇಶ್ ವ್ಯಾಲ್ಯೂನ ಅಂತದೈತಿ, ಅದಕ್ಕೆ ಯಾರು ಏನು ಮಾಡಕ್ಕಾಕತ್ತಿ ಹೇಳ?
ಹೌದು ಬಿಡ್ರಿ ಮೆಂಬರ, ಹಿಂದಕ್ಕ ಎಷ್ಟೋ ಮಂದಿ ಮೆಂಬರ್ ಆಗಿದ್ರಿ, ಮುಂದನು ಭಾಳ ಮಂದಿ ಆಗೋರ್ ಅದಾರ. ಆದ್ರೂ ಅವ್ರಿಗೆ ಯಾರಿಗೂ ನಿಮಗಿರಷ್ಟು ವರ್ಚಸ್ಸು ಕದರು ಇಲ್ಲ ನೋಡ್ರಿ. ನೀವು ನಮ್ಮ ಊರಾಗ ಒಂಥರ ಮಾಸ್ತರ್ ಪೀಸ್ ಪೀಸ್ ಇದ್ದಂಗ್ರಿ.
ಮಾಸ್ತರ್ ಅಲ್ಲ ಅದು ನಿಂಗವ್ವ, ಮಾಸ್ಟರ್ ಪೀಸ್. ಅಷ್ಟಿಲ್ಲ ಕೊಟ್ಟಿಲ್ಲ ನನಗೆ ಬಿರುದ್ನ.
ಏನಂತ್ರಿ?
ಉಡಾಳ ಮೆಂಬರ್ ಅಂತ.
ಹೆಸ್ರಿಗೆ ತಕ್ಕಂಗ ಅದಿರಿ. ಆದ್ರ ನನ್ನ ಈಗ ಸಮಸ್ಯೆನ ಯಾರ ಕಡೆ ಹೇಳ್ಕೋಬೇಕು?
ಹಾ, ಇದು ಮ್ಯಾಟ್ರ್ ಅಂದ್ರ ಈಗ ಒಂದು ಕೆಲಸ ಮಾಡು, ಸೀದಾ ಈಗಿರೋ ಮೆಂಬರ್ ಅದನ್ನಲ್ಲ ಅರಬಾವಿ ಹನುಮೆ, ಅವನಂತಲ್ಲಿ ಹೋಗು, ಅವನ್ನ ಕೇಳ. ಹಂಗ ಕೇಳಬೇಡ, ಎದಿ ಮ್ಯಾಲಿನ ಅಂಗಿ ಹಿಡ್ದು ನನ್ನ ಬಚ್ಚಲು ಗುಂಡೆ ಅಂದ್ ಯಾಕೆ ತಿಂದಿ ಕಮಿಷನ್ ಅಂತ ಕೇಳ.
ಹೊಕ್ಕಿನ್ರಿ ಈಗ ಅವನಂತೆಲ್ಲ ಹೊಕ್ಕಿನ್ರಿ,
ಹಾ ಹೋಗು, ಇಲ್ಲಿಂದ ನನ್ನ ಶುರುವಾಗ್ಲಿ ನಿನ್ನ ವಾದ್ಯಗೋಷ್ಠಿ. ಓಣ್ಯಾಗ ಅವನು ಮರ್ಯಾದೆ ತಕ್ಕೊಂತ ಹೋಗು, ಅವಾಗ ಅವಂಗ ಬುದ್ಧಿ ಬರ್ತೈತಿ. ಹೋಗ.
ಹೊಕ್ಕಿನ್ರಿ. ಇವತ್ತ ಅವನು ಬಿಡೋದಿಲ್ಲ ನಾನು.
ಅರಬಾವಿ ಹನಿಮೆ, ಇವತ್ತರಿ ಬೆರಿತಾವ್ಲೆ ನೀನು ನಿಂಗವನ ಕೈಯಾಗ.
ನೀ ಮುಂಜಾನೆ ದೌಡ್ ಬಂದಿದ್ದೆ ಅಂದ್ರೆ ನಮ್ಮೂರು ಬಸ್ ಸಿಕ್ಬಿಡ್ತಿತ್ತು. ಸುಮ್ಮನೆ ಅಲ್ಲಿ ಅಂತರದು ಆ ಕತ್ರಿ ಅಂತ ನಡ್ಕೊಂತ ಬರಾಕ ಹಚ್ಚಿಪ್ಪ ಮಾರ.
ನನಗೇನು ಗೊತ್ತ್ರಿ ಬಸ್ ಎಷ್ಟು ಗಂಟೆಗೆ ಐತಿ ಅಂತೇಳಿ. ನಾನು ಚಂದಾಗಿ ರೆಡಿ ಆಗಕತ್ತಿದ್ನಿಲ್ಲ, ಅದಕ್ಕೆ ಹೊತ್ತಾತ್ರಿ.
ಭಾಳ ಚಂದ ಪೌಡ್ರ್ ಆದ್ರೆ ಇದು ಹಚ್ಕೊಂಡು ನಿಂತು ಬಿಡ್ತಿಪ್ಪ, ದಡ ದಡ ರೆಡಿಯಾಗಿ ಬರಾಕ್ ಬರಂಗಿಲ್ಲ.
ಈಗ ಚಂದ ಕಾಣಕತ್ತೀನಿಲ್ರಿ ನಾನು?
ಏ ಚಂದ ಕಾಣಾಕತ್ತಿ ನೀನು ಬಂಗಾರಿ. ಅದು ಈ ಹೊಲ ಐತಲ್ಲ, ಈ ಹೊಲ ನಮ್ದ ಇದೆ, ನಮ್ಮ ಸಣ್ಣ ಕಾಕಂದ ಇದೆ.
ಹಾ ಹಾ ರೀ. ಹಾ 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 ರೀ.
ಇದು ಇದೈತಲ್ಲ, ಇದೇ ನಮ್ಮ ದೊಡ್ಡಪ್ಪನ ಹೊಲ ಇದೆ.
ಹಾ ರೀ. ಹಾ ಹಾ ಹಾ
ಅದು ಇದ್ರ ಮ್ಯಾಗ ಪಟ್ಟಿ ಮ್ಯಾಗ ಐತಿ ನೋಡ ರೋಡಿಗೆ, ಇದು ಹೊಲ ನಮ್ದ ಇದೆ.
ಹಾ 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 ರೀ. ಓ ಹಾ ಹಾ.
ನಮ್ಮ ಕಾಕಾರ ಮಾಡಿದ ಸಾಲ್ಕ ಅಪ್ಪ ಮಾರೇ ಬಿಟ್ಟ ಅದನ್ನ.
ಅಯ್ಯೋ ಪಾಪ.
ಈಕೆ ಯಾರಪ್ಪ ಬೆಕ್ಕಿನ ಕಣ್ಣಿನ ಚೆಲುವಿ ಮಂಜಾನ್ ಬೆನ್ ಹತ್ತಿ ಬರಕತ್ತಾಳ?
ಮೆಂಬರ್ನಾರು ಬಂದ್ರ ತಲೆ ಮ್ಯಾಗ ಸೆರಗ್ ಹೊತ್ಕೋ.
ಹಾ ರೀ.
ಹಾಂ, ಅವ್ರ ಮುಂದೊಂದು ಈಟ ಸೂಕ್ಷ್ಮ ಇದ್ದರಗತಿ ಮಾಡು. ನಮಸ್ಕಾರ ಅನ್ನಾರ.
ನಮಸ್ಕಾರಪ್ಪ ಮಂಜ. ಯಾರ್ಲೇ ಈಕಿ, ಎಲ್ಲಿಂದ ಹಿಡ್ಕೊಂಬಂದಿಕಿನ್ನ?
ಈಕ್ರ್ಯಾ ನನ್ನ ಎರಡನೇ ಐತ್ರಿ.
ಹಾಂ ಹಾಂ, ಅಲ್ಲಲ್ಲೇ ಮತ್ತು ಪ್ರೇಮವನ್ನ ಎಲ್ಲಿ ಬಿಟ್ಟಿ?
ಹಾಕಿರ್ಯಾ ಹೋದಳಲ್ರಿ ಹಾಳಾಗಿ ಯಾವನ ಬೆನ್ನ ಹತ್ತಿ, ಅದಕ್ಕೆ ಈಕಿನ ಮಾಡ್ಕೊಂಬಂದನ್.
ಅಡ್ಡಿಲ್ಲ ಆಳಪ್ಪ ಮಗನ ಮಂಜ, ಆದರೂ ಹೇಳ್ದಂಗೆ ಮಾಡಿದ್ದೆ ಆಳಲ್ಲೇ ನೀನು. ಹಿಂದಕ್ಕೊಮ್ಮೆ ಆಕಿನ ಕರ್ಕೊಂಡು ನ್ಯಾಯ ತೊಗೊಂಡು ನಾವು ಮನೆಗೆ ಬಂದಿದ್ದಲ್ಲ, ಅವಾಗ ಅಂದಿದ್ದಾಳ ಆಕೆ ಹೋದ್ರೆ ಏನಾತ್ರಿ ಇನ್ನೊಬ್ಬಾಕಿನ ತೊಗೊಂಬಂದು ಆಳ್ತೇನಂತ, ಹಂಗ ಮಾಡಿದ್ದೆ ಆಳ ಮತ್ತೆ.
ಹೌದು ಬಿಡ್ರಿ ಅಣ್ಣ, ಆ ಬಾಯ್ ಬಡ್ಕಿ ಹೆಣ್ಣಿನ ಜೊತೆ ಯಾವ ಬಾಯ್ ಮಾಡ್ಕೊಂತ ಬಾಳೆ ಮಾಡ್ತಾನ. ಆಕಿ ಹೋಗಿದ್ದಕ್ಕೆ ಈಕಿನ ಮಾಡ್ಕೊಂಬಂದನ್. ಹೆಂಗೈತ್ರಿ ನಮ್ಮಿಬ್ಬರು ಜೋಡಿ?
ಏ ಅಡ್ಡಿ ಇಲ್ಲಲೇ, ನಂಬರ್ 1 ಐತ್ಲೇ ಮಂಜ. ಚೊಲೋ ಆತ್ ಬಿಡ, ಚೊಲೋ ಆತು. ಹೋದ್ರ ಹೋಗೋಳಕ್ಕೆ ಆತಾಗ ಹಾಳಾಗಿ ಈಕಿ ಕುಡ್ರ ಚಂದಂಗ ಹೊಂದ್ಕೊಂಡು ಬಾಳೆ ಮಾಡ.
ಆಯ್ತು ರೀ ಅನ್ನಾರ. ಏ ನಮ್ಮೂರ ಮಾಜಿ ಮೆಂಬರ್ ಅನ್ನಾರ ಇವ್ರು, ಅನ್ನಾರ ಆಗ್ಬೇಕ. ಇವ್ರ ಕಾಲು ಬಿದ್ದ ನಮಸ್ಕಾರ ಮಾಡ.
ಏ ಇರ್ಲಿ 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 ಅಲ್ವಾ, ಇರ್ಲಿ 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 ಇರ್ಲಿ.
ಆಶೀರ್ವಾದ ಮಾಡ್ರಿ ಮಾಮ.
ನಿನ್ನ ಹೆಸರೇನುವ?
ಮಂಜಾವ್ರಿ.
ನೀ ಮಂಜವ, ಇವ್ ಮಂಜಪ್ಪ, ನಾ ನಿಮ್ಮಿಬ್ಬರು ನಡ್ರಾಗ ಗುಂಜಪ್ಪ. ಅಡ್ಡಿಲ್ಲ, ಚಂದ ಐತೆ ಹೆಸರು. ಈ ಮಂಜ ಕುಡಿ ಸುದ್ದಿ ಗೊತ್ತೈತಿಲ್ಲ ನಿನಗೆ?
ಹಾ ಗೊತ್ತೈತ್ರಿ, ಅವಾಗ ಕುಡಿತಿದ್ನಂತ, ಈಗೇನ ಕುಡಿಯೋದ್ ಬಿಟ್ಟಾನಂತಲ್ರಿ, ಅದಕ್ಕ ಮಾಡ್ಕೊಂಬಂದೇನ್ರಿ.
ಅಡ್ಡಿಲ್ಲ ನೋಡಿಲೆ, ಮತ್ ಒಂದ್ ವೇಳೆ ಈ ಮಗ ಏನಾರ ಕುಡ್ದು ಬಂದು ಜಗಳ ಗಿಗಳ ಮಾಡಿನಂದ್ರೆ ಹೇಳ, ನಾ ಬಂದು ಒದ್ ಬುದ್ಧಿ ಹೇಳ್ತೇನೆ ಅವ್ನು.
ಹಾ ರೀ. ಹ್ಞೂ ರೀ ಮಾಮಾರ, ನಿಮ್ಗ ಹೇಳ್ತೀನ್ರಿ.
ಮಂಜ, ಮತ್ತೇನಪ್ಪ ಎರಡನೇ ಮದುವೆ ಪಾರ್ಟಿ ಐತಲ್ಲ,
ಹಾಂ ಐತ್ರಿ ಅನ್ನಾರ. ಅನ್ನಾರ ನಿಮ್ಮನ್ನು ಬಿಟ್ರಿ ಏನೈತ್ರಿ, ಸಂಜೆನ ಕೂಡನ್ ತಗೋರಿ.
ಕುಡುನ್ ತಗೋ ಅಲ್ಲೇ ನಮ್ಮ ಶೆಡ್ನ್ಯಾಗ.
ಹಾಂ ಹಾಂ,
ಆ ಹೋಗ, ಮತ್ತು ಎರಡನೇ ಹೆಂಡತಿ ಕೂಟ ಎರಡನೇ ಫಸ್ಟ್ ನೈಟ್ ಮಾಡ್ಕೋ ಹೋಗ.
ಏನು ಬಿಡ್ರಿ ಅನ್ನಾರ.
ಆ?
ಅಡ್ಡಿ ಇಲ್ಲ, ಹಿಂದ್ಲಿಂದನೂ ನೋಡಕ್ಕೆ ಬೇಷ ಅದಾಳಿಕಿ. ಆಕಳ ಸಂಪನ್ ಇದ್ದಂಗೆ ಕಾಣ್ತೈತಿ. ದುಬ್ಬ ಚಪ್ಪರ್ಸಿ ಕೈ ಹಾಕಾಕ್ ಬರ್ತೈತಿ. ಈ ಮಂಜ ಮಗ ತನ್ನ ಸಲುವಾಗಿ ಮದ್ವೆ ಮಾಡ್ಕೊಂಬರ್ತಾನೋ ಏನು ನನ್ನ ಸಲುವಾಗಿ ಮದ್ವೆ ಮಾಡ್ಕೊಂಬರ್ತಾನೋ ಒಂದು ತಿಳಿವಲ್ದು ನನಗೆ. ಮಂಜಿ ಮಂಜಿ ಹುಳ ಕಬ್ಬಡ್ ಬುಟ್ಟಿ ತಾಳ, ಹಾಗೇದಾಗ ಹಾವು ಹೊಡಿಬ್ಯಾಡ ಮಾವ, ನಾಗರಾವು ಸಳ ಸಳ ಮಂಜಿ ಬುಟ್ಟಿ ತಳ ತಳ.